ನಾವು ಮಾದಿಗ, ಸಮಗಾರ, ಮೋಚಿ, ಡೋರ ಎಲ್ಲ ಜಾತಿಗಳು ನಿರ್ಣಯ ತೆಗೆದುಕೊಳ್ಬೇಕಾಗುತ್ತೆ. ಯಾಕಂದ್ರೆ ಬೀದಿ ಹೋರಾಟ ಸಾಕಿಲ್ಲ, ಓಟಿನ ಮುಖಾಂತರ ಸರ್ಕಾರಕ್ಕೆ ನಾವು ಎಚ್ಚರಿಕೆ ಕೊಡಬೇಕಾಗುತ್ತೆ. ಯಾಕಂದ್ರೆ ಒಳ ಮೀಸಲಾತಿಯನ್ನು ಸಂಪೂರ್ಣವಾಗಿ ಸೋಲಿಸಿದ್ದು ಸಿದ್ದರಾಮಯ್ಯ ಸರ್ಕಾರ. ಕೇವಲ ನೆಪಕ್ಕೋಸ್ಕರ ಒಳ ಮೀಸಲಾತಿ ಜಾರಿ ಅಂತಾರೆ, ಅದು ನಿಜವಾದ ಸುಪ್ರೀಂ ಕೋರ್ಟ್ನ ನಿರ್ದೇಶನಗಳನ್ನು ಸೋಲಿಸಿದ್ದು ಸಿದ್ದರಾಮಯ್ಯ ಸಾಧನೆ. ಸಿದ್ದರಾಮಯ್ಯನವರ ಸಾಧನೆ ಏನಾಗುತ್ತೆ ಅಂತಂದ್ರೆ ಸುಪ್ರೀಂ ಕೋರ್ಟ್ ತೀರ್ಪಿನ ವಿಚಾರಗಳನ್ನು ಸೋಲಿಸಿದ್ದು ಒಂದು ಸಾಧನೆ ಬಿಟ್ಟರೆ ಮತ್ತೇನಿಲ್ಲ. ಹಾಗಾಗಿ ಇವತ್ತು ಆ ಸಾಧನೆಯ ಹಾದಿಯಲ್ಲಿ ನಾವು ತುಳಿದದ್ದು ಮಾದಿಗ ಮಾದಿಗ ಸಂಬಂಧಿತ ಜಾತಿಗಳನ್ನು, ಬಲಗೈ ಜನಾಂಗದವರಾಗಲಿ ಇತರೆ ಜನಾಂಗದವರಿಗೆಲ್ಲ. ಆದರೆ ಬಹು ಬಹು ವರ್ಷಗಳಿಂದ ಹೋರಾಟ ಮಾಡಿದಂಥ ಮಾದಿಗ ಸಂಬಂಧಿತ ಜಾತಿಗಳ ಹೋರಾಟಕ್ಕೆ ಇವತ್ತು ಕೊಡ್ಲಿ ಏಟು ಹಾಕಿದ್ದು ಸಿದ್ದರಾಮಯ್ಯನ ಸಾಧನೆ. ಅದಕ್ಕೋಸ್ಕರ ನಾಳೆ ನಡೆಯುವ ಉಪಚುನಾವಣೆಯಲ್ಲಿ ಇವತ್ತು ಅತ್ಯಂತ ಮಹತ್ವದ ನಿರ್ಧಾರ ತೆಗೆದುಕೊಂಡು ನಮ್ಮ ಕಾಲೋನಿಗಳಲ್ಲಿ ಕಾಂಗ್ರೆಸ್ನವರು ಬರದೇ ಇರುವ ರೀತಿ ಒಳಗೆ ನಾವು ಎಚ್ಚರಿಕೆಯನ್ನು ಕೊಡಬೇಕಾಗತ್ತೆ. ಹೇಗೆ ಹಿಂದಿನ ಸಾರ್ವತ್ರಿಕ ಚುನಾವಣೆಯಲ್ಲಿ ಕೆಲವು ಕೋಲಂಬುಗಳು ನಮ್ಮ ಕಾಲೋನಿಗೆ ಬಂದರೆ ನಿಮಗೆ ಬಹಿಷ್ಕಾರ ಅಂತ ಹಾಕಿದ್ರು, ನಾವು ಕೂಡ ಈ ಕಾಂಗ್ರೆಸ್ನ ಯಾರೇ ಅಭ್ಯರ್ಥಿಗಳು ಬಂದರೂ ಕೂಡ ಬಹಿಷ್ಕಾರ ಹಾಕೊಂಡು ನಿರ್ಣಯಕ್ಕೆ ಬರಬೇಕಾಗತ್ತೆ. ಅದಕ್ಕೋಸ್ಕರ ಇವತ್ತು ರಾಜ್ಯಾದ್ಯಂತ ಫೆಬ್ರವರಿಯ ಕೊನೆ ಹಂತದಲ್ಲಿ ಒಂದು ಹೋರಾಟವನ್ನು ರೂಪಿಸ್ತಾ ಇದ್ದೇವೆ. ಇವತ್ತು ಸಾಂಕೇತಿಕವಾಗಿ ಬಾಗಲಕೋಟೆಯಲ್ಲಿ ಇವತ್ತು ಮತ್ತು ರಾಯಚೂರಲ್ಲಿ ಮತ್ತು ದಾವಣಗೆರೆಯಲ್ಲಿ ಮತ್ತು ಶಿವಮೊಗ್ಗದಲ್ಲಿ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಇವತ್ತು ನಡೀತಾ ಇದೆ. ಈ ಸಂದರ್ಭದಲ್ಲಿ ಸರ್ಕಾರಕ್ಕೆ ಕೊನೆಯ ಎಚ್ಚರಿಕೆ, ನೀವು ಉಪಚುನಾವಣೆಯಲ್ಲಿ ಬರುವುದಿತ್ತಂತಂದ್ರೆ ಸಂಪೂರ್ಣ.